ಎಲ್ಲರಿಗೂ ನಮಸ್ಕಾರ. ಬಾಂಗ್ಲಾದೇಶಕ್ಕೆ ಬೆಂಕಿ ಬಿದ್ದಿದೆ. ಒಂದು ರೀತಿಯಲ್ಲಿ ಬಾಂಗ್ಲಾ ನಮ್ಮ ಮಗು. ಬಾಂಗ್ಲಾದೇಶ ಹುಟ್ಟುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತಂದರೆ ಅವರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ಬಾಂಗ್ಲಾ ವಿಮೋಚನೆಯ ಸಂದರ್ಭದಲ್ಲಿ ದೊಡ್ಡಣ್ಣ ಅಮೇರಿಕಾದಿಂದ ಪ್ರಾರಂಭವಾಗಿ ಯಾರ ಮಾತನ್ನು ಇಂದಿರಾ ಗಾಂಧಿ ಕೇಳಿಲ್ಲ. She did it and she achieved it. ಆದ್ದರಿಂದನೇ ಬಾಂಗ್ಲಾದೇಶ ನಮ್ಮ ಮಗು ಅಂತ. ಇವತ್ತು ಬಾಂಗ್ಲಾದೇಶದ ಸ್ಥಿತಿ ಇದೆಯಲ್ಲ, ಬಾಂಗ್ಲಾಕ್ಕೆ ಬೆಂಕಿ ಬಿದ್ದಿದೆ, ಬಾಂಗ್ಲಾ ಹೊತ್ತಿ ಉರಿಯುತ್ತಿದೆ. ಈ ಉರಿಯುತ್ತಿರುವ ಬೆಂಕಿಯಲ್ಲಿ ಬಹಳಷ್ಟು ಜನ ಮೈ ಕಾಯಿಸಿಕೊಳ್ಳುತ್ತಿದ್ದಾರೆ. ಎಸ್, ಅನುಮಾನ ಬೇಕಾಗಿಲ್ಲ. ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಏನಿದೆ, ಈ ದೌರ್ಜನ್ಯದ ಕುರಿತು ಈವನ್ ಇಂಗ್ಲೆಂಡ್ನ ಸಂಸತ್ತಿನಲ್ಲಿ ಕೂಡ ಚರ್ಚೆ ನಡೆದಿದೆ. ಅವರು ಕೂಡ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಭಾರತದಲ್ಲಿ ಬಹಳಷ್ಟು ಕಡೆ ಈ ಬಗ್ಗೆ ಪ್ರತಿಭಟನೆಗಳು ನಡೀತಾ ಇವೆ. ಬಾಂಗ್ಲಾದಲ್ಲಿ ನಡೆಯುತ್ತಿರುವುದು ಬಹುಸಂಖ್ಯಾತರಿಂದ ಅಲ್ಪಸಂಖ್ಯಾತರ ಮೇಲೆ ದಾಳಿ. ಆದರೆ ಈ ಅಲ್ಪಸಂಖ್ಯಾತರು ಹಿಂದೂಗಳು, ಬಹುಸಂಖ್ಯಾತರು ಮುಸ್ಲಿಮರು. ಇದನ್ನು ನಾವು ಹೇಗೆ ನೋಡಬೇಕು? ಇದು ಹಿಂದೂ ಮುಸ್ಲಿಂ ಒಂದು ಗಲಾಟೆನೋ ಜಗಳನೋ ಅಂತ ನೋಡಬೇಕು, ಅಥವಾ ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮೇಲೆ ನಡೆಸುತ್ತಿರುವ ದೌರ್ಜನ್ಯ ಅಂತ ನೋಡಬೇಕು. ಬಾಂಗ್ಲಾದೇಶದಲ್ಲಿ ಈ ಅಲ್ಪಸಂಖ್ಯಾತ ಹಿಂದೂಗಳ ಏನಿದ್ದಾರೆ ಅವರ ಪ್ರಮಾಣ 8 ರಿಂದ 10% ಇದೆ, ಉಳಿದದ್ದು ಮುಸ್ಲಿಮ್ಸ್ ಇದೆ. ಸೊ ಅಲ್ಲಿರುವ ದೇವಸ್ಥಾನಗಳ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಇಸ್ಕಾನ್ ಅಂತ ಸಂಸ್ಥೆಯ ಮುಖ್ಯಸ್ಥರನ್ನ ಬಂಧಿಸಲಾಗಿದೆ, ಬೆಂಕಿ ಹಚ್ಚಲಾಗಿದೆ. ಭಾರತ ಬಾಂಗ್ಲಾ ಸಂಬಂಧದ ನಡುವಿನ ಕಲ್ಚರಲ್ ಅಸೋಸಿಯೇಷನ್ ಎಲ್ಲವನ್ನ ಮುಗಿಸಲಾಗಿದೆ ಅಲ್ಲಿ. ಇದಕ್ಕೆ ಕಾರಣಗಳು ಏನು, ಇದೇನು ನಾವು ನೋಡ್ತಾ ಹೋಗೋಣ. ಬಹಳ ಮುಖ್ಯವಾಗಿ ಈಗ ವಿಶ್ವದಲ್ಲಿ ಈ ಬಹುಸಂಖ್ಯಾತ ರಾಜಕಾರಣ ಪ್ರಾರಂಭ ಆದಮೇಲೆ ಅಲ್ಪಸಂಖ್ಯಾತರ ಬದುಕು ನರಕ ಆಗಿದೆ. ಅದು not only in Bangladesh ಮಾತ್ರ ಅಲ್ಲ, world wide. Yes, world wide. ಈ ಬಹುಸಂಖ್ಯಾತ ರಾಜಕಾರಣವನ್ನು ನಮ್ಮ ಭಾರತದ ಉಪಖಂಡದಲ್ಲಿ ಪ್ರಾರಂಭ ಮಾಡಿದ್ದು ಪಾಕಿಸ್ತಾನ. ಪಾಕಿಸ್ತಾನದಲ್ಲಿ ಹಿಂದೂಗಳ ನರಮೇಧ ನಡೆದು ಹೋಯಿತು. ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರು ಏನಿದ್ರು ಅವರ ಕನ್ವರ್ಷನ್ ಮಾಡಲಾಯಿತು, ಧರ್ಮ ಬಂದು ಸಿಕ್ಕಾಕೊಂಡು. ಈಗ ಬಾಂಗ್ಲಾದೇಶದಲ್ಲೂ ಅದೇ ಆಗ್ತಿದೆ. ಸೂಕ್ಷ್ಮವಾಗಿ ಗಮನಿಸಿ. ಇದನ್ನು ಇಡೀ ಡೆವಲಪ್ಮೆಂಟನ್ನು ಬಹುಸಂಖ್ಯಾತ ಮತ್ತು ಅಲ್ಪಸಂಖ್ಯಾತರ ನಡುವಿನ ಸಂಘರ್ಷ ಅಂತ ಪರಿಗಣಿಸಬೇಕಾದ್ದು ಅತ್ಯಗತ್ಯ. ಈ ಭಾರತದಲ್ಲಿ ಭಾಳಷ್ಟು ಜನ BJP ಅವರು ಇವರು ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಹಿಂದೂಗಳ ವಿರುದ್ಧ ನಡೆಯುತ್ತಿರುವ ದೌರ್ಜನ್ಯ ಅಂತ. ಇದು ಅರ್ಧ ಸತ್ಯ ಮಾತ್ರ, ಅರ್ಧ ಸತ್ಯ, ಪೂರ್ಣ ಸತ್ಯ. ಪೂರ್ಣ ಸತ್ಯ ಯಾವುದು ಅಂದರೆ ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮೇಲೆ ನಡೆಸುತ್ತಿರೋ ದೌರ್ಜನ್ಯ. There is a difference between the two. ಇವೆರಡರ ನಡುವೆ ವ್ಯತ್ಯಾಸ ಇದೆ. ಈ ಬಹುಸಂಖ್ಯಾತ ರಾಜಕಾರಣ ಹೇಗೆ ಪ್ರಾರಂಭ ಆಗುತ್ತೆ? ಸೊ ಅದನ್ನು ನೀವು ಎಲ್ಲಿ ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಅದು ಹೇಳೋಕ್ಕಿಂತ ಬದಲು ನಾನು you see that ಬಾಂಗ್ಲಾದೇಶಕ್ಕೆ ಬರ್ತೀನಿ. ಬಾಂಗ್ಲಾದೇಶದಲ್ಲಿ ಯಾವಾಗ ಶೇಖ್ ಹಸೀನಾ ವಿರುದ್ಧ ಪ್ರತಿಭಟನೆಗಳು ಪ್ರಾರಂಭ ಆದವು, ಜನಾಕ್ರೋಶ ಪ್ರಾರಂಭ ಆಯಿತು, ಆಗ ಹಸೀನಾ ಬೆಂಬಲಕ್ಕೆ ನಿಂತಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದಾಳಿ ನಡೆದದ್ದು ಪ್ರಾರಂಭ ಆದದ್ದು ಹಾಗೆ. ಅದು ಸ್ಪ್ರೆಡ್ ಆಗ್ತಾ ಅಷ್ಟೊತ್ತಿಗೆ ಕೋಮುವಾದಿಗಳು ಬಂದು ಒಂದು ರೀತಿಯಲ್ಲಿ ಬಾಂಗ್ಲಾದೇಶವನ್ನು ಆಕ್ರಮಿಸಿ ಅಧಿಕಾರವನ್ನು ಹಿಡಿದುಕೊಂಡಿದ್ರು. ಅವರು ಅಲ್ಲಿನ ಬಹುಸಂಖ್ಯಾತ ಮುಸ್ಲಿಮರನ್ನು, ಅವರ ವೋಟ್ ಬ್ಯಾಂಕನ್ನು ಅವರನ್ನು ತಮ್ಮವರನ್ನಾಗಿ ಇಟ್ಟುಕೊಳ್ಳುವುದಕ್ಕಾಗಿ ಅವರು ಹಿಂದೂಗಳನ್ನು ವಿರೋಧಿಗಳು, ಅಲ್ಪಸಂಖ್ಯಾತರನ್ನ ವಿರೋಧಿಗಳು ಅಂತ ಪೋರ್ಟ್ರೇಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಸೊ ಏನು ಬಾಂಗ್ಲಾದೇಶದ ಈ ಅಲ್ಪಸಂಖ್ಯಾತರೇನಿದ್ದಾರೆ ಅವರು ಶೇಖ್ ಹಸೀನಾಕ್ಕೆ ಬೆಂಬಲ ನೀಡಿದ್ದಾರೆ ಅನ್ನುವ ಆರೋಪದೊಂದಿಗೆ ಪ್ರಾರಂಭ ಆಗಿ ಅದು ಹಿಂದೂಗಳ ಮೇಲೆ ಸತತವಾಗಿ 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 ದಾಳಿ ನಡೆಯುವಂತೆ ಮಾಡ್ತಾರೆ. ಸೊ ಇದೊಂದು ಅಪಾಯದ ಗಂಟೆ ಅಂತ ನಂಬಿದ್ದೇನೆ. ಅದರ ಜೊತೆಗೆ ಎಲ್ಲ ದೇಶಗಳು ಕೂಡ ಈ ಬಹುಸಂಖ್ಯಾತ ರಾಜಕಾರಣದ ಅಪಾಯವನ್ನು ಅರ್ಥ ಮಾಡ್ಕೋಬೇಕು, ಅದು ಇನ್ಕ್ಲೂಡಿಂಗ್ ಇಂಡಿಯಾ. ಅದನ್ನೇ ನಾನು ಹೇಳೋದಕ್ಕೆ ಹೊರಟಿದ್ದು. ನೀವು ಯಾವುದೋ ಒಂದು ಅಲ್ಪಸಂಖ್ಯಾತ ಸಮುದಾಯವನ್ನು ನೀವು ತೋರಿಸಿ ಇವರು ಅಪಾಯಕಾರಿಗಳು, ಇವರು ಹೀಗೆ, ಯಾಕಂದರೆ ನಮ್ಮ ಧರ್ಮದವರಲ್ಲ, ಇವರು ಡೇಂಜರಸ್, ಇವರು ನಿಮ್ಮನ್ನು ಮುಳುಗಿಸ್ಬಿಡ್ತಾರೆ, ಇವರನ್ನ ನಾನು ರಕ್ಷಣೆ ಮಾಡ್ತೀನಿ, ಅವರಿಂದ ನಿಮ್ಮನ್ನು ಉಳಿಸ್ತೀನಿ. ಈ ರೀತಿ ರಾಜಕಾರಣ 2000 ಇಸ್ವಿ ಹೊತ್ತಿಗೆ ಇಂಡಿಯಾದಲ್ಲಿ ಪ್ರಾರಂಭ ಆಯಿತು. ಅದು ಗುಜರಾತ್ನಿಂದ ಪ್ರಾರಂಭ ಆದ್ದು, ಎಸ್ಪೆಷಲಿ ಉಳಿದೆಲ್ಲ ರಾಜ್ಯಗಳಿಗಿಂತ ಗುಜರಾತ್ನಲ್ಲಿ ಪ್ರಾರಂಭ ಆಯಿತು. ಸೊ ಅದನ್ನ ಪ್ರಾರಂಭ ಮಾಡಿದವರು ಅಮಿತ್ ಶಾ ಆ್ಯಂಡ್ ನರೇಂದ್ರ ಮೋದಿ. ಅವರು ಈ ಬಹುಸಂಖ್ಯಾತರನ್ನೆಲ್ಲ ಒಗ್ಗೂಡಿಸುವುದಕ್ಕಾಗಿ ಅಲ್ಪಸಂಖ್ಯಾತನ ತೋರಿಸ್ತಾ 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 ಅವ್ರನ್ನ ಎರಡನೇ ದರ್ಜೆಯ ಪ್ರಜೆಗಳು ಅನ್ನುವಾಗ ಮಾಡ್ತಾ ಎಲ್ಲರ ಕೂಡ ಆ ಅಲ್ಪಸಂಖ್ಯಾತರನ್ನ ವಿರೋಧಿಸಬೇಕು ಅಂಥ ಮನಸ್ಥಿತಿಯನ್ನು ರೂಪಿಸೋಂಥದ್ದು.
ಅದು 2014ರತ್ತ ಓವರಾಲ್ ಇಂಡಿಯಾಕ್ಕೆ ಸ್ಪ್ರೆಡ್ ಆಯಿತು, ಇಡೀ ಭಾರತ ದೇಶಕ್ಕೆ ಸ್ಪ್ರೆಡ್ ಆಯಿತು. ಸೊ ನಾನು ಈ ಹಿಂದೆ ನಿಮಗೆ ಹೇಳಿದಾಗೆ ಎಲ್ಲೆಲ್ಲಿ ಮಸೀದಿಗಳು ಕಾಣ್ತವೋ ಅಲ್ಲಿ ಅಗೆದು ಲಿಂಗವನ್ನು ಹಿಂದೂ ಇದನ್ನು ಹುಡುಕುವಂಥದ್ದು. ಪ್ರತಿ ಮಸೀದಿಯ ಏನು ಗುಂಬಜ್ಗಳಿದ್ದರೆ ಅದರ ಕೆಳಗಡೆ ಯಾವುದೋ ಒಂದು ಹಿಂದೂ ಆರ್ಕಿಟೆಕ್ಟ್ ಇದೆಯಾ ಅಂತ ಹುಡ್ಕೋದು, ನ್ಯಾಯಾಲಯಕ್ಕೆ ಹೋಗೋದು, ನ್ಯಾಯಾಲಯ ಸರ್ವೆ ಮಾಡೋದು. ಈ ವಾತಾವರಣ ಭಾರತದಲ್ಲೂ ಪ್ರಾರಂಭ ಆಗಿದೆ. ಇದು ಇನ್ನೊಂದು ರೂಪದಲ್ಲಿ ಬಾಂಗ್ಲಾದೇಶದಲ್ಲಿ. ಸೊ ಶೇಖ್ ಹಸೀನಾ ಮೇಲಿರುವ ಸಿಟ್ಟೇನಿದೆ, ಶೇಖ್ ಹಸೀನಾನ ಸಂರಕ್ಷಣೆ ಮಾಡುತ್ತಿರುವವರು ಭಾರತೀಯರು, ಶೇಖ್ ಹಸೀನಾ ಅವರಿಗೆ ಬೆಂಬಲ ಕೊಡುತ್ತಿರುವವರು ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳು, ಅಲ್ಪಸಂಖ್ಯಾತರು. ಆದ್ದರಿಂದ ಅವ್ರು ಟಾರ್ಗೆಟ್ ಮಾಡಬೇಕು ಅನ್ನೋದು, ಅವರನ್ನು ಟಾರ್ಗೆಟ್ ಮಾಡಬೇಕು ಅನ್ನೋದಕ್ಕೆ ಈ ಕಾರಣಕ್ಕೆ ಏನು ಅಂದರೆ, ಇಡೀ ಶೇಖ್ ಹಸೀನಾ ವಿರೋಧಿ ಮನಸ್ಥಿತಿಯ ಬಹುಸಂಖ್ಯಾತರನ್ನ ಒಗ್ಗೂಡಿಸುವುದು, ಅವರನ್ನ ಮತ ಬ್ಯಾಂಕ್ ಆಗಿ ಮಾಡ್ಕೊಳ್ಳೋದು. ಅದು ಕೋಮುವಾದ ಭಾಳ ಹೆಲ್ಪ್ ಮಾಡುತ್ತೆ ಬಹುಸಂಖ್ಯಾತರನ್ನ ಉಳಿಸಿಕೊಳ್ಳುವುದಕ್ಕೆ. ಬಹುಸಂಖ್ಯಾತ ರಾಜಕಾರಣಕ್ಕೆ ಈ ಕೋಮುವಾದ ಬಹುದೊಡ್ಡ ಅಸ್ತ್ರ. ಅವರಿಗೆ ಅಲ್ಪಸಂಖ್ಯಾತರನ್ನು ತೋರಿಸೋದು, ಹೆದರ್ಸೋದು, ತೋರಿಸೋದು, ಹೆದರ್ಸೋದು. ಬಂಗಾಳದಲ್ಲಿ ಆದ್ದು ಇಸ್ಕಾನ್ ಹಾಗೆ ನೋಡಿದರೆ ಅವರ ಅನ್ನ ಸಂತರ್ಪಣೆ ಬಹಳ ಅದ್ಭುತವಾದ ಕೆಲಸವನ್ನು ಇಸ್ಕಾನ್ ಸಂಸ್ಥೆ ಮಾಡ್ತಿದೆ. ಆ ಇಸ್ಕಾನ್ ಸಂಸ್ಥೆ, ಇಸ್ಕಾನ್ ಅಂತ ಸಂಸ್ಥೆಯನ್ನೇ ತೋರಿಸ್ತಾ ಅವರಿಗೆ ದೇಶದ್ರೋಹದ ಪಟ್ಟವನ್ನು ಕಟ್ಟಿ ಇಸ್ಕಾನ್ನ ಇಮಾರತುಗಳನ್ನು ಬುಲ್ಡೋಸ್ ಮಾಡೋದಕ್ಕೆ ಹೋಗೋದು, ಅಲ್ಲಿರುವ ದೇವಸ್ಥಾನ ಇಲ್ಲೆಲ್ಲ ಬಿಸಿ ಕೋಮುವಾದವನ್ನು ಸ್ಪ್ರೆಡ್ ಮಾಡ್ತಾರೆ. ಈ ಮನಸ್ಥಿತಿ, ಈ ಸ್ಟೇಟ್ ಆಫ್ ಮೈಂಡ್, ಇದು ಬಹುಸಂಖ್ಯಾತ ರಾಜಕಾರಣದ ಕೇಂದ್ರವೇ ಇದೇ ಸ್ಟೇಟ್ ಆಫ್ ಮೈಂಡ್. ಈ ಮನಸ್ಥಿತಿ ಭಾರತದಲ್ಲೂ ಇದೆ. ನನಗೀಗ ಆಶ್ಚರ್ಯ ಆಗೋದು, ಬಹಳಷ್ಟು ಜನ ದೇಶಾದ್ಯಂತ ಮೆರವಣಿಗೆಯನ್ನು ಮಾಡ್ತಾ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ವಿರೋಧ ಮಾಡ್ತಿದ್ದಾರೆ. ಸರಿ, ಅದನ್ನು ನೀವು ಹಿಂದೂಗಳ ಮೇಲಿನ ದೌರ್ಜನ್ಯ ಅಂತ ನೋಡಬೇಕು ಅಥವಾ ಅಲ್ಪಸಂಖ್ಯಾತರ ಮೇಲೆ ಬಹುಸಂಖ್ಯಾತರು ನಡೆಸುತ್ತಿರುವ ದೌರ್ಜನ್ಯ ಅಂತ ನೋಡಬೇಕು? ಸೊ ಈ ಪ್ರತಿಭಟನಾಕಾರರು ಇದನ್ನ ಈ ರೀತಿ ನೋಡೋದಕ್ಕೆ ಸಿದ್ಧ ಇಲ್ಲ. ಇದನ್ನ ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರ ನಡುವಿನ ಸಂಘರ್ಷ ಅಂತ ನೋಡಿದರೆ, that logic sir, that logic will apply to India also. Understand? ಇಂಡಿಯಾಕ್ಕೂ ಇದು ಅಪ್ಲೈ ಆಗುತ್ತೆ. ನೀವು ಸತತವಾಗಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡ್ತಾ ಬಹುಸಂಖ್ಯಾತರನ್ನು ನೀವು ಓಲೈಸುತ್ತಾ ಅವರ ಮನಸ್ಸನ್ನು ಕೋಮುವಾದಿ ಮನಸ್ಸಾಗಿ ಪರಿವರ್ತಿಸ್ತಾ ರಾಜಕೀಯ ಲಾಭವನ್ನು ತೆಗೆದುಕೊಳ್ಳೋದಿದೆಯಲ್ಲ, ಅದು ಒಂದು ಹಂತದಲ್ಲಿ ಬೆಂಕಿ ಬೀಳುವುದಕ್ಕೆ ಕಾರಣ ಆಗುತ್ತೆ. ಏನು ಹೇಳಿ? ಒಂದು ಹಂತದಲ್ಲಿ ಬೆಂಕಿ ಬೀಳುವುದಕ್ಕೆ ಕಾರಣ ಆಗುತ್ತೆ. ಅದೇ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರೋದು. ಸೊ ಅದು ಎಲ್ಲಿವರೆಗೆ ಆ ವಿರೋಧ ಹೋಗಿದೆ ಅಂದರೆ, ಭಾರತದಿಂದ ಯಾರೋ ಪ್ರವಾಸಿಗರು ಹೋದ್ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಹುಚ್ಚರಾಗ್ಬಿಟ್ಟಿದ್ದಾರೆ, ಹುಚ್ಚರೇ ಆಗ್ಬಿಟ್ಟಿದ್ದಾರೆ. ಅವ್ರು ಮನುಷ್ಯರಾಗಿ ಉಳಿದೇ ಇಲ್ಲ ಅವರಿಗೆ. ಅವರಿಗೆ ಕಾಣುವುದು ಅಷ್ಟೇ.
ಅವರಿಗೆ ಕಾಣುವುದು ಅಲ್ಲಿ ಅಲ್ಪಸಂಖ್ಯಾತರು, ಅವರನ್ನು ನಾಶಪಡಿಸ್ಬೇಕು, ಹಾಗಿದ್ರೆ ನಾವು ಸಂತೋಷವಾಗಿರ್ತೀವಿ. ಅಲ್ಲ ರೀ, 8% ಇರುವ ಹಿಂದೂಗಳು ಅಲ್ಪಸಂಖ್ಯಾತರು ಬಂಗಾಳದಲ್ಲಿ. ಅವ್ರ್ಯಾಗ್ರಿ ಬಾಂಗ್ಲಾದೇಶದಲ್ಲಿ 8% ಜನ, ಇವ್ರು 90% ಜನರಿಗೆ ಏನ್ರಿ ಮಾಡೋಕ್ಕಾಗುತ್ತೆ? ಕಾಮನ್ ಸೆನ್ಸ್ ಬೇಡವಾ? ಅದೇ ಇಂಡಿಯಾದಲ್ಲೂ 14% ಇರುವ ಮುಸ್ಲಿಮರು ಏನು ಮಾಡೋಕ್ಕಾಗುತ್ತೆ? ನಾವು 85% ಇದ್ದೀವಿ ಅಲ್ವಾ? ಆದರೆ ಆ ಮನಸ್ಥಿತಿ ಬಾಂಗ್ಲಾದೇಶದಲ್ಲಿ ಈ ಮುಸ್ಲಿಂ ಉಗ್ರಗಾಮಿ ಮನಸ್ಥಿತಿ ಹೇಗೆ ಸ್ಪ್ರೆಡ್ ಆಯಿತೋ ಅದು ಇಂಡಿಯಾದಲ್ಲಿ ಆಗದಂತೆ, ಅಂದರೆ ಇಂಡಿಯಾದಲ್ಲಿ ಹಿಂದೂ ಉಗ್ರಗಾಮಿ ಮನಸ್ಥಿತಿ ಸ್ಪ್ರೆಡ್ ಆಗದಂತೆ ನೋಡ್ಕೋಬೇಕಾಗಿದೆ ನಾವು. That is the most important thing. ಆದ್ದರಿಂದ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡುವ ಅಪಾಯಕಾರಿಯಾದ ಸ್ಥಿತಿ ಈಗ ಇಂಡಿಯಾ, ಪಾಕಿಸ್ತಾನ, ಬಾಂಗ್ಲಾದೇಶ ಎಲ್ಲ ಕಡೆ ಆಗಬೇಕಾದ್ದು ಅಲ್ಪಸಂಖ್ಯಾತರನ್ನು ನಾವು ಹೇಗೆ ನೋಡಿಕೋಬೇಕು ಮತ್ತು ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರ ನಡುವೆ ಸಾಮರಸ್ಯ ಹೇಗಿರಬೇಕು ಅನ್ನೋದು. ಇದು ಕೇವಲ ಭಾರತ ಉಪಖಂಡಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಈ ಬಹುಸಂಖ್ಯಾತ ರಾಜಕಾರಣ ಇಡೀ ವಿಶ್ವದಲ್ಲಿ ಎಲ್ಲೆಲ್ಲಿ ಬಲಪಂಥೀಯ ರಾಜಕಾರಣ ಪವರ್ಫುಲ್ ಆಗಿದೆಯೋ ಅಲ್ಲೆಲ್ಲ ಇದೆ. ಈವನ್ ಇನ್ ಅಮೇರಿಕಾ ಟ್ರಂಪ್ ಬಂದವ್ರಿಗೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವರು ಕೂಡ ಬಲಪಂಥೀಯ ನಾಯಕರು. ಇನ್ನು ಯುರೋಪ್ನಲ್ಲಿ ಎಲ್ಲೆಲ್ಲಿ ಬಲಪಂಥೀಯ ರಾಜಕಾರಣ ಇದೆಯೋ ಅಲ್ಲಿ ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡಲಾಗ್ತದೆ. ಯಾಕೆಂದರೆ ಬಹುಸಂಖ್ಯಾತರನ್ನ ಒಗ್ಗೂಡಿಸ್ತಾ ನಿಮಗೆ ಅಪಾಯ ಇದೆ, ನಾವು ನಿಮ್ಮ ರಕ್ಷಕರು, ಇಲ್ಲಿ ಭಾಳ ಡೇಂಜರಸ್ ವಾತಾವರಣ ಇದೆ, ನಾವು ನಿಮ್ಮ ರಕ್ಷಕರು, ಅದನ್ನೇ ಬೆಂಬಲ ಕೊಡಿ. ಬಾಂಗ್ಲಾದಲ್ಲಿ ಮುಲ್ಲಾಗಳು ಉಳಿದವರೆಲ್ಲ ಮಾಡ್ತಾ ಇರುವುದು ಜಮಾತ್ ಏನಿದೆ ಅದು ಕೂಡ ಈ ಒಂದು ವಾತಾವರಣವನ್ನು ಸೃಷ್ಟಿಸಿದೆ. ಅದು ಬಾಂಗ್ಲಾದಲ್ಲಿರುವ ಮುಸ್ಲಿಮರಿಗೆ ಅಪಾಯಕಾರಿ ಅಂದರೆ ಅಲ್ಪಸಂಖ್ಯಾತರಾದವರು, ಅವರು ಹಿಂದೂಗಳು ಬೇರೆ ಪ್ರಶ್ನೆ. ಅಲ್ಪಸಂಖ್ಯಾತರನ್ನ ತೋರಿಸ್ತಾ ಅವರ ಇಮಾರತುಗಳನ್ನು ಕೆಡವುವಂಥದ್ದು. ಇದನ್ನು ನೋಡಿ, ಬಾಂಗ್ಲಾ ಮತ್ತು ಇಂಡಿಯಾದ ವ್ಯತ್ಯಾಸ ಏನಂದರೆ, ಇಂಡಿಯಾದಲ್ಲಿ ಈ ಮುಸ್ಲಿಂ ಧಾರ್ಮಿಕ ಸ್ಥಳಗಳನ್ನು ಅಗೆದು ಲಿಂಗವನ್ನು ಇನ್ನೊಂದು ಹುಡುಕಲಾಗ್ತಾ ಇದೆ. ಬಾಂಗ್ಲಾದಲ್ಲಿ ಹಿಂದೂಗಳ ದೇವಸ್ಥಾನಗಳನ್ನು ನಾಶಪಡಿಸಲಾಗ್ತಾ ಇದೆ, ದಾಳಿ ಮಾಡಲಾಗ್ತಾ ಇದೆ, ಇನ್ನೊಂದು ಮಾಡ್ತಾ ಇದೆ. ಇವೆರಡರ ಹಿಂದೆ ಕೆಲಸ ಮಾಡುವ ಮನಸ್ಸೇನಿದೆ, ಸೊ ಮುಸ್ಲಿಂ ಕೋಮುವಾದಿಗಳು ಜಮಾಯತ್ನ ಜನ ಏನಿದ್ದಾರೆ ಅವರ ಮನಸ್ಸು ಹಾಗೂ ಭಾರತದ ಒಳಗೆ ಬಹುಸಂಖ್ಯಾತ ರಾಜಕಾರಣ ಮಾಡ್ತಾ ರಾಜಕೀಯ ಲಾಭ ಪಡಿತಾ ಇರುವಂಥವ್ರದ್ದು ದೇಶದ ಎಲ್ಲೆಡೆ ಈಗ ಪ್ರತಿಭಟನೆಗಳನ್ನು ಮಾಡ್ತಾ ಇನ್ನೊಂದು ಮಾಡ್ತಾ ಈ ಹಿಂದೂ ಕೊಗ್ಗೊಲೆಯನ್ನು ನಿಲ್ಲಿಸಿ ಮಾಡಿ ಮತ್ತೊಂದು ಅಂತ ಮಾಡ್ತಿದ್ದಾರಲ್ಲ, ಇವ್ರ ಮನಸ್ಥಿತಿ ಒಂದೇ. ಇವರು ಪ್ರತಿಭಟನೆ ಮಾಡಿದರೆ ಏನಾಗಲ್ಲ, ಭಾರತ ಸರ್ಕಾರ ಮಾಡಬೇಕು. ಬಟ್ ಭಾರತ ಸರ್ಕಾರ ಬಾಂಗ್ಲಾದೇಶ ಜೊತೆ ಪೂರ್ಣ ಸಂಪರ್ಕವನ್ನು ಕಳ್ಕೊಂಡಿದೆ. ಎಲ್ಲಿ ಕೂತ್ಕೊಂಡು ಸ್ಟೇಟ್ಮೆಂಟ್ ಒಂದು ಕೊಡುತ್ತೆ, ಯಾವುದು?
ನಮ್ಮ ವಿದೇಶಾಂಗ ಇಲಾಖೆ ಇದನ್ನು ನಾವು ಖಂಡಿಸುತ್ತೇವೆ, ಇದನ್ನು ನಾವು ಖಂಡಿಸುತ್ತೇವೆ. Why don't you speak to ಅವನು ಯಾರೋ ಇದಾರಲ್ಲ ಅಲ್ಲಿ ಬಾಂಗ್ಲಾದೇಶದಲ್ಲಿ ದೊಡ್ಡ ಕೋಮುವಾದಿ ಅವನೇನೋ, ಅಮೇರಿಕ ಬೆಳೆಸಿದ್ದವನು ಮೊಹಮ್ಮದ್ ಯೂನುಸ್, ಉಸ್ತುವಾರಿ ಪ್ರಧಾನಮಂತ್ರಿ ಅಂತೆ ಅವರು. ಅವರಿಗೆ ನೋಬೆಲ್ ಪ್ರೈಸ್ ಬೇರೆ. ಅವ್ರನ್ನ ಸಂಪೂರ್ಣವಾಗಿ ಬೆಳೆಸಿದ್ದ ಅಮೇರಿಕ, ಅವ್ರನ್ನ ಬೆಳೆಸಿ ಆ ಇಂಡಿಯಾ ಹಾಳು ಮಾಡೋದಕ್ಕೆ ತಂದು ಬಾಂಗ್ಲಾದೇಶದಲ್ಲಿ ಬಿಡಲಾಗಿದೆ. ಅವ್ರ ಹತ್ರ ಮಾತಾಡಬೇಕಲ್ಲ ಏನಾದರೂ ಮಾಡಿ. ಅವ್ರ ಗೌರ್ಮೆಂಟ್ should speak. Modi ಸಾಹೇಬರು, ಜೈಶಂಕರ್ ಸಾಹೇಬರು, ಅಮಿತ್ ಶಾ ಸಾಹೇಬರು ಮಾತಾಡ್ಬೇಕಲ್ವಾ? ಇವ್ರು ಮಾತನಾಡೋದಕ್ಕೂ ರೆಡಿ ಇಲ್ಲ. ಸುಮ್ಮನೆ ಕೂತ್ಕೊಂಡು ಸ್ಟೇಟ್ಮೆಂಟ್ ಇಶ್ಯೂ ಮಾಡ್ಕೊಂಡು ಅಲ್ಲಿ, ಯಾಕಂದ್ರೆ ಅದರಿಂದ ರಾಜಕೀಯ ಲಾಭ ಆಗುತ್ತಲ್ಲ, ಕೂತ್ಕೊಂಡು ನೋಡ್ಬೇಕಲ್ವಾ? They are not ready to discuss. ಅವರು ಏನೋ ಸ್ವಲ್ಪ ವ್ಯತ್ಯಾಸ ಆಯಿತು ಅಂತಂದರೆ ಅವರು ಹೋಗ್ಬಿಟ್ಟು ಭಾರತದ you see that high commissioner ಕರೆದು ಅವನು ಉಗಿತಾರೆ, ನಾವು ಆ ಕೆಲಸ ಮಾಡ್ತಿದ್ವಿ ಎಲ್ಲೋ ಗೊತ್ತಿಲ್ಲ. Let us wait and see. But ಇದು ಬಹುಸಂಖ್ಯಾತ ರಾಜಕಾರಣದ ಅಪಾಯ. ಅದು ಭಾರತ ಉಪಖಂಡದಲ್ಲೆಲ್ಲ ಸ್ಪ್ರೆಡ್ ಆಗ್ತಾ ಇದೆ, ವಿಶ್ವದಲ್ಲೆಲ್ಲ ಸ್ಪ್ರೆಡ್ ಆಗ್ತಾ ಇದೆ. ಎಲ್ಲ ಕಡೆ ಅಲ್ಪಸಂಖ್ಯಾತರು ಟಾರ್ಗೆಟ್ ಆಗ್ತಿದ್ದಾರೆ. ಇದನ್ನು that will have to you see change. ಬಹುಸಂಖ್ಯಾತ ರಾಜಕಾರಣದ ಅಪಾಯ ಗೊತ್ತಿರಬೇಕು. ಬಲಪಂಥೀಯ ರಾಜಕಾರಣದ ಮೂಲ ಕೇಂದ್ರ ಬಿಂದು ಇದೆಯಲ್ಲ, ಅದು ಬಹುಸಂಖ್ಯಾತ ರಾಜಕಾರಣವೇ ಆಗಿದೆ. ಬಹುಸಂಖ್ಯಾತರನ್ನ ಎತ್ತು ಕಟ್ತಾ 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 ಅಲ್ಪಸಂಖ್ಯಾತರ ಬದುಕನ್ನು ಅಸಹನೀಯವಾಗಿ ಮಾಡ್ತಾ, ಅವರನ್ನ ಎರಡನೇ ದರ್ಜೆಯವರನ್ನಾಗಿ ಮಾಡ್ತಾ, ಅವರನ್ನು ನಿಸ್ಸಹಾಯಕರನ್ನಾಗಿ ಮಾಡ್ತಾ, ಅವರ ಬದುಕಿಗೆ ಬೆಂಕಿ ಕೊಡೋದಿದೆಯಲ್ಲ ಆ ಕೆಲಸ ಅದು ಈಗ ಇದರಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ಭಾರತ ಉಪಖಂಡದಲ್ಲಿ ಎಲ್ಲಾದರೂ ಇದು ನಡೀಬಹುದು. ಭಾಳ ಭಾಳ ಡೇಂಜರಸ್ ಆದ ಸಿಚುವೇಶನ್ನಲ್ಲಿದ್ದೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾ ಆಶೀರ್ವಾದ ಇರಲಿ. ಈ ರೀತಿಯ ವಿಶ್ಲೇಷಣೆ ನಿಮಗೆಲ್ಲೂ ಸಿಗಲ್ಲ. Only in Suddi TV, only Shashidhar Bhat can analyse. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.